ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ. ನಮ್ಮ ಶರಣ ಧರ್ಮ ಎಲ್ಲ ಧರ್ಮಗಳಿಗಿಂತ ಭಿನ್ನವಾಗಿ ಷಟ್ಸ್ಥಲ ಮಾರ್ಗದಿಂದ ಶಿವನನ್ನ ಕೊಡ್ತಕ್ಕಂಥ ಒಂದು ಸಿದ್ಧಾಂತವನ್ನು ನಮಗೆ ಬಸವಾದಿ ಶರಣರು ಕೊಟ್ಟು ಹೋಗಿದ್ದಾರೆ. ಬೇರೆ ಧರ್ಮಗಳಿಗಿಂತ ನಮ್ಮ ಧರ್ಮ ಭಿನ್ನ. ಕಾರಣ, ಈ ಷಟ್ಸ್ಥಲ ಮಾರ್ಗದ ಮೂಲಕವೇ ನಾವು ಶಿವನನ್ನು ಸೇರಬೇಕೇ ಹೊರತು ಬೇರೆ ನಮಗೆ ಅನ್ಯ ಮಾರ್ಗ ಇಲ್ಲ. ಅದಕ್ಕಾಗಿ ಪ್ರತಿ ಕಾರ್ಯಕ್ರಮಕ್ಕಿಂತ ಮುಂಚೆ ಈ ಒಂದು ಷಟ್ಸ್ಥಲ ಧ್ವಜಾರೋಹಣವನ್ನು ಮಾಡ್ತಿದ್ವಿ ನಾವೀಗ. ಮತ್ತು ಈ ಷಟ್ಸ್ಥಲ ಮಾಡ್ತಕ್ಕಂಥ ಮೂಲ ಉದ್ದೇಶ ಏನಂತಂದ್ರೆ, ನಮಗೆ ಬಸವ ಕಲಿಸಿಕೊಟ್ಟದ್ದು ಏನಂತಂದ್ರೆ, ನಮ್ಮ ಮೂಲ ಸ್ವರೂಪ ಏನು, ನಾವು ಎಲ್ಲಿಂದ ಬಂದಿವಿ ಇಲ್ಲಿಗೆ, ಇಲ್ಲಿ ಬಂದ ಒಂದು ಮೂಲ ಸ್ಥಾನ ನಾವು ಯಾವುದು ನಮಗೆ ಗೊತ್ತಿಲ್ಲ ಎಲ್ಲಿಂದ ಬಂದ್ವಿ ಅಂತ. ಬಹುಶಃ ಭಾಳ ಏನು ಹೇಳ್ತಂದ್ರೆ, ನಾವು ಇಂಥವ್ರ ಮಗ, ಇಂಥವ್ರ ತಮ್ಮ, ಇಂಥವ್ರ ಅಣ್ಣ, ಇಂಥವ್ರ ಮನೆತನದವರು, ಇಷ್ಟು ಇದನ್ನ ಹೇಳ್ತೀವಿ ಅಷ್ಟೇ. ಮೂಲ ತಂದೆ ತಾಯಿಗಳ ಗರ್ಭದಲ್ಲಿ ಇರೋದಕ್ಕಿಂತ ಪೂರ್ವದಲ್ಲಿ ನಾವು ಎಲ್ಲಿದ್ವಿ ಅನ್ನೋದನ್ನ ಸಂಕೇತಿಸದೆ ಷಟ್ಸ್ಥಲ. ಆ ಷಟ್ಸ್ಥಲವನ್ನ ಈಗ ಪೂಜ್ಯರು ಇನ್ನೂ ಸ್ವಲ್ಪ ಕೆಲವೇ ನಿಮಿಷಗಳಲ್ಲಿ ಅದನ್ನು ನೆರವೇರಿಸಿಕೊಡ್ತಿದ್ದಾರೆ. ಅಕ್ಕಲಕೋಟೆ ಪೂಜ್ಯರು ಅವರು ಬಸವಾದಿ ಶಿವಶರಣರ ಮಾರ್ಗದಲ್ಲಿ ತಮ್ಮ ಬದುಕನ್ನು ಸವಿಸ್ತಕ್ಕಂಥವ್ರು. ಈ ನೆಲೆಯಲ್ಲಿ ಷಟ್ಸ್ಥಲ ಅಂದ್ರೆ ಅದಕ್ಕೊಂದು ಸೂತ್ರ ಕೊಟ್ಟಿದ್ದಾರೆ. ನಾವು ಪ್ರತಿಯೊಬ್ಬರು ಸಹಿತ ತಾವೆಲ್ಲರೂ ಭಾವಿಸ್ರಿ, ಏನಂದ್ರೆ ನಾನು ಎಲ್ಲಿಂದ ಬಂದೆ ಅನ್ನೋದಕ್ಕೆ ಒಂದು ಸೂತ್ರ ಕೊಟ್ಟಿದ್ದಾರೆ ಶರಣರು. ಅದಕ್ಕಾಗಿ ಆ ಸೂತ್ರವನ್ನ ಹೇಳಿದ ನಂತರ ಷಟ್ಸ್ಥಲ ಧ್ವಜಾರೋಹಣ ಮಾಡಿ ನಾವು ಕಾರ್ಯಕ್ರಮಕ್ಕೆ ಹೋಗೋಣ. ಅದಕ್ಕಾಗಿ ಸ್ವತಂತ್ರ ಸಿದ್ಧಲಿಂಗೇಶ್ವರ ಒಂದು ಮಾತು ಹೇಳ್ತಾರೆ, ಪ್ರತಿಯೊಬ್ಬ ಮಾನವ ಜೀವಿ ಒಂದು ನೆನಪಿಡಬೇಕು, ಏನು? ನಾನು ಎಲ್ಲಿಂದ ಬಂದೆ, ನನಗೆ ಈ ದೇಹ ಬಂದ ಪರಿ ಯಾವುದು, ಮುಂದೆ ಎಯ್ದುವ ಗತಿ ಯಾವುದು? ಇವು ಮೂರು ಪ್ರಶ್ನೆಗಳು ನಮ್ಮ ಮುಂದೆ ಇರದೇ ಇಟ್ಟರೆ, ಈ ನಿತ್ಯಾನಿತ್ಯತೆಯ ಅನಿತ್ಯತೆಯ ಒಂದು ವಿಚಾರ ತಿಳಿದೇ ಇದ್ರೆ ಜೀವನದ ತುಂಬಾ ಬಳಲಿಕ್ಕೆ ತಪ್ಪದು. ಸ್ವತಂತ್ರ ಸಿದ್ಧಲಿಂಗೇಶ್ವರ, ನೀನೊಡ್ಡಿದ ಬಲಿಯಲ್ಲಿ ಬಿದ್ದು ಬಳಲುವರ ಕಂಡು ಆನು ಮರುಗಿದೆನು ಅಂತ ಹೇಳಿ ಸ್ವತಂತ್ರ ಸಿದ್ಧಲಿಂಗೇಶ್ವರ. ಅದಕ್ಕಾಗಿ ನಾನು ಬಂದ ನೆನಪನ್ನ ಕಾಯಂ ನಮ್ಮ ಪ್ರಾಣ ಚೈತನ್ಯದಲ್ಲಿ ಉಳಿಸಿದವರು ಯಾರಂದ್ರೆ ಬಸವಾದೇಶ್ವರ. ಅದಕ್ಕಾಗಿ ನಾನು ಎಲ್ಲಿಂದ ಬಂದೆ ಅನ್ನೋದಕ್ಕಾಗಿ ಒಂದು ಇದನ್ನು ಮೊದಲು ಹೇಳಿ ನಂತರದಲ್ಲಿ ಮಾಡೋಣ. ನಾನು ಎಲ್ಲರೂ ಹೇಳಿರ್ತಾವೆ, ನಾನು ಸರ್ವಶೂನ್ಯ ನಿರಾಲಂಬದಿಂದ ನಿರಂಜನ ಲಿಂಗಕ್ಕೆ ಬಂದು, ನಿರಂಜನ ಲಿಂಗದಿಂದ ನಿಶೂನ್ಯ ಲಿಂಗಕ್ಕೆ ಬಂದು, ನಿಶೂನ್ಯ ಲಿಂಗದಿಂದ ನಿಷ್ಕಲ ಲಿಂಗಕ್ಕೆ ಬಂದು, ನಿಷ್ಕಲ ಲಿಂಗದಿಂದ ಆತ್ಮತತ್ವದ ಐಕ್ಯ ಸ್ಥಳದ ಮಹಾಲಿಂಗದಲ್ಲಿ ಓಂಕಾರ ಪ್ರಣವ ಸ್ವರೂಪನಾಗಿ, ಅಲ್ಲಿಂದ ಆಕಾಶ ತತ್ವದ ಶರಣಸ್ಥಳದ ಪ್ರಸಾದ ಲಿಂಗದಲ್ಲಿ ಯಕಾರ ಪ್ರಣವ ಸ್ವರೂಪರಾಗಿ, ಅಲ್ಲಿಂದ ವಾಯುತತ್ವದ ಪ್ರಾಣಲಿಂಗಿ ಸ್ಥಳದ ಜಂಗಮಲಿಂಗದಲ್ಲಿ ವಕಾರ ಪ್ರಣವ ಸ್ವರೂಪರಾಗಿ ಅಲ್ಲಿಂದ ಅಗ್ನಿತತ್ವದ ಪ್ರಸಾದಿ ಸ್ಥಳದ ಶಿವಲಿಂಗದಲ್ಲಿ ಶಿಕಾರ ಪ್ರಣವ ಸ್ವರೂಪರಾಗಿ ಅಲ್ಲಿಂದ ಅಪ್ಪು ತತ್ವದ ಮಹೇಶ ಸ್ಥಳದ ಗುರುಲಿಂಗದಲ್ಲಿ ಮಕಾರ ಪ್ರಣವ ಸ್ವರೂಪರಾಗಿ ಅಲ್ಲಿಂದ ಪೃಥ್ವಿ ತತ್ವದ ಭಕ್ತ ಸ್ಥಳದ ಆಚಾರಲಿಂಗದಲ್ಲಿ ನಕಾರ ಪ್ರಣವ ಸ್ವರೂಪರಾಗಿ ಮಹಾಲಿಂಗದ ಅಣತಿಯಂತೆ ತಂದೆ ತಾಯಿಯರ ಚಿದ್ಗರ್ಭದಲ್ಲಿ ಉದಿಸಿ ಈ ಲಿಂಗಲೀಲಾ ರಂಗಭೂಮಿಗೆ ಬಂದಿದ್ದೇವೆ. ನಮ್ಮ ಮೂಲ ಹೆಸರು ನಮಃ ಶಿವಾಯ ಓಂ ಬಸವ, ನಮಃ ಶಿವಾಯ ಓಂ ಬಸವ, ನಮಃ ಶಿವಾಯ ಓಂ ಬಸವ. ಪ್ರತಿಯೊಬ್ಬ ಲಿಂಗಾಯತರು ಈ ಸೂತ್ರವನ್ನು ಪ್ರತಿನಿತ್ಯ ನೆನಪಿಟ್ಟುಕೊಂಡು ಬದುಕಿದ್ರೆ ಬದುಕಿನಲ್ಲಿ ಬವಣೆಗಳು ಇಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕಾಗಿ ಅಂಥದೇ ಒಂದು ಮಾರ್ಗ ಏನಿದೆಯಲ್ಲ ಷಟ್ಸ್ಥಲ ಮಾರ್ಗ, ಎಲ್ಲಿಂದ ಬಂದ್ವಿ ಅಂತ ಹೇಳಿದ್ರೆ ಹೋಗ್ತಕ್ಕಂಥ ಮಾರ್ಗ ಯಾವುದಂದ್ರೆ ಭಕ್ತನಾಗಿ, ಮಹೇಶನಾಗಿ, ಪ್ರಸಾದಿಯಾಗಿ, ಪ್ರಾಣಲಿಂಗಿಯಾಗಿ, ಶರಣನಾಗಿ, ಐಕ್ಯನಾಗಿ ಶಿವನೊಡನೆ ಬೆರ್ತಕ್ಕಂಥ ಈ ಒಂದು ಮಹಾನ್ ತತ್ವ ಇದೆಯಲ್ಲ, ಇದು ನಮಗೆ ಶರಣರು ಕೊಡ ಮಾಡಿದಂಥ ತತ್ವ. ಆ ಕಾರಣಕ್ಕೆ ಅಂತಹ ಒಂದು ಷಟ್ಸ್ಥಲ ಧ್ವಜವನ್ನು ಈಗ ಪೂಜ್ಯರು ಅದನ್ನು ನೆರವೇರಿಸಿಕೊಡ್ಬೇಕಂತ ಅವ್ರಿಗೆ ಕೇಳ್ಕೊಳ್ತಾ ಇದ್ದೇನೆ.
ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಿಶ್ವಜೀವರನು ತನ್ನಯ ಗರ್ಭದಿ ಹೊತ್ತ ಬಸವ ಧ್ವಜ ಹಾರುತ್ತಿದೆ, ಏರುತ್ತಿದೆ. ಸಮತಾ ತತ್ವವ ಜಗದಲ್ಲಿ ಸಾರಿದ, ಸತ್ಯ ಅಹಿಂಸೆಯ ನಡೆಯಲಿ ತೋರಿದ, ದಯವೇ ಧರ್ಮದ ಮೂಲವೆಂದುಳಿದ, ದಯವೇ ಧರ್ಮದ ಮೂಲವೆಂದುಳಿದ ಕಲ್ಯಾಣ ಧ್ವಜವು ಹಾರುತ್ತಿದೆ, ಏರುತ್ತಿದೆ.
ಸ್ಥಳ ಧ್ವಜವು ಮೆರೆಯುತ್ತಿದೆ. ಮೋಳಿಗೆಯ ಮಾರಯ್ಯ, ಮಡಿವಾಳ ಮಾಚಯ್ಯ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಹರಳಯ್ಯ ಮೊದಲಾದ ಭಕ್ತರನ್ನೆಲ್ಲ, ಹರಳಯ್ಯ ಮೊದಲಾದ ಭಕ್ತರನ್ನೆಲ್ಲ ಜಂಗಮ ಸ್ಥಳಕ್ಕೆ ಎತ್ತಿದ ಧ್ವಜವು ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ವ್ಯೋಮ ಕಾಯಸಿದ ಅಲ್ಲಮ ಪ್ರಭುವು, ವೀರಗಣಾಚಾರಿ ಅಂಬಿಗರ ಚೌಡಯ್ಯ, ಕಾಯಕ ಜ್ಯೋತಿ ನೂಲಿಯ ಚಂದಯ್ಯ, ಕಾಯಕ ಜ್ಯೋತಿ ನೂಲಿಯ ಚಂದಯ್ಯ, ಅಗಣಿತ ಮಹಿಮರ ಪ್ರೀತಿಯ ಧ್ವಜವು ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ಕ್ರಾಂತಿಯ ಗಂಗೋತ್ರಿ ಅಕ್ಕನ ತಾಯಿ, ನಿರಂಜನ ಜ್ಯೋತಿ ನೀಲಮ ತಾಯಿ, ಸತ್ಯಕಲಿಂಗಮ್ಮ ಶರಣೆ ಮುಕ್ತಾಯಿ, ಸತ್ಯಕಲಿಂಗಮ್ಮ ಶರಣೆ ಮುಕ್ತಾಯಿ, ಜ್ಞಾನ ಗುರು ಚನ್ನಕ್ಕ ಮಹಾದೇವಿಯ ಧ್ವಜವು ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಚನ ಸಾರದ ಹಾಲ್ಹೊಳೆ ಹರಿಸಿದ, ವಾದ ಭೇದವನು ಕಾಲಲ್ಲಿ ಮೆಟ್ಟಿದ, ಕಾಯಕ ಕೈಲಾಸ ಮಂತ್ರ ಬೋಧಿಸಿದ, ಕಾಯಕ ಕೈಲಾಸ ಮಂತ್ರ ಬೋಧಿಸಿದ ಕರುಣಾಳು ಗುರು ಚನ್ನ ಬಸವರ ಧ್ವಜವು ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ವಿಶ್ವಜೀವರನು ತನ್ನಯ ಗರ್ಭದಿ ಹೊತ್ತ ಬಸವ ಧ್ವಜ ಹಾರುತ್ತಿದೆ, ಏರುತ್ತಿದೆ, ಹಾರುತ್ತಿದೆ, ಏರುತ್ತಿದೆ. ವಿಶ್ವಗುರು ಬಸವಣ್ಣನವರಿಗೆ, ಶಿವಯೋಗಿ ಸಿದ್ದರಾಮೇಶ್ವರರಿಗೆ, ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯವರಿಗೆ, 770 ಅಮರ ಗಣಗಳಿಗೆ, ವಚನ ಸಾಹಿತ್ಯಕ್ಕೆ, ಈಗ ನಡೆಯುವ ಕಮ್ಮಟಕ್ಕೆ ಶರಣು ಶರಣಾರ್ಥಿ, ಎಲ್ಲರಿಗೂ ಶರಣು ಶರಣಾರ್ಥಿ.